ಫೈಟರ್ ಅದ ಫಸ್ಟ್ ಬಹುಮಾನ ಈ ವರ್ಷದ ಎರಡು ಡಾನ್ ಬಂದ್ರ ಅಡ್ಡಿಯಲ್ಲಿ ಏನೇ ಒಳ್ಳೆ ಇದಪ್ಪ ಕೊಟ್ಟಲಗಿ ಡಾನ್ ಮರಿ ಸುನಾಮಿ.
ಸಂಘದ ಖಜಾಂಚಿಯವರ ನಮಸ್ಕಾರ ರೀ, ಬರ್ರಿ. ಅಭಿಷೇಕ್ ಸನತ್ನವರು ವೇದಿಕೆಗೆ ಆಗಮ.
ಆ, ಏನ ಕಪ್ಪದಲ್ರಿ ಅಂತವ್ರು.
ನಮಸ್ಕಾರ ರೀ ಎಲ್ಲ ತಿಂಡಿ ಟ್ರ್ಯಾಕ್ಟರ್ ಡ್ರೈವರ್ಗಳಿಗೆ. ವಿಷಯ ಏನಪ್ಪಾ ಅಂದ್ರೆ ಇವತ್ತ ಬೆನಕಟ್ಟಿ ಕನ ಐತ್ರಿ. ಅದಕ್ಕೋಸ್ಕರ ವಿಡಿಯೋ ಮಾಡೋದಕ್ಕೋಸ್ಕರ ನೂರ ಅರವತ್ತು ಕಿಲೋಮೀಟರ್ದಿಂದ ಹೋಗಿನಿ ಬರ್ರಿ. ಅದಕ್ಕೆ ಎಲ್ಲರೂ ವಿಡಿಯೋ ದಂಡಿ ತಕ ನೋಡ್ರಿ. ಅರ್ಧ ತಾಸಿನ ವಿಡಿಯೋ ಐತ್ರಿ, ಎಲ್ಲರೂ ನೋಡ್ರಿ. ಸ್ಟಾರ್ಟ್ ಮಾಡಿ ಬರ್ರಿ. ಕೊಟ್ಟಲಗಿ ಡಾನ್ ಬಾ ಅಂತ್ರಿ, ಪಾಮಲದಿನ್ನಿ ಮ್ಯಾಸಿ ಬಾ ಅಂತ್ರಿ, ಈ ಸೈಡ್ ಮರಿ ಸುನಾಮಿ ಬಾ ಅಂತ್ರಿ ಈ ಸೈಡ್ ರೀ. ಈ ಸೈಡ ಮರಿ ಸುನಾಮಿ ಬಾ ಅಂತ್ರಿ, ಪಾಮಲದಿನ್ನಿ ಬಾಸ್ ಬಾ ಅಂತ್ರಿ. ಈ ಕಡೆ ಕೊಟ್ಟಲಗಿ ಡಾನ್ ಐತ್ರಿ, ಅಲ್ಲಿ ಬಂಟ್ನೂರ್ ಡಾಲಿ ಐತಿ ನೋಡ್ರಿ. ಆ ಕಡೆ ಹಂಗ ಎಲ್ಪರಟ್ಟಿ ಐಸರ್ ಐತ್ರಿ. ಇನ್ನೂ ಭಾಳ ಟ್ರ್ಯಾಕ್ಟರ್ ಎಲ್ಲಿದಾವ ಅಂದ್ರೆ ಊರಾಗ ಅದಾವ್ರಿ. ಊರಾಗ ಸೇಗುನ್ಸಿ ಕುಬೋಟ ಮತ್ತು ಯಾವ ಟ್ರ್ಯಾಕ್ಟರ್ ಅದಾವ್ರಿ. ಗೌಡ್ರ ಗುಮ್ಮ ಓಡಿಸ ಕಡೆ ಬಾ ಅಂತ್ರಿ. ಎಲ್ಲಾ ಟ್ರ್ಯಾಕ್ಟರ್ಗಳು ಬಂದಾವ್ರಿ ಇವತ್ತು. ಎಲ್ಲಾ ಟ್ರ್ಯಾಕ್ಟರ್ಗಳು ಬಂದು ನೋಡ್ರಿ. ಅದಕ್ಕೋಸ್ಕರ ಕಾಟಾಕ್ ಬಂದಿ ನೋಡ್ರಿ. ಕಾಟ ಮಾಡೋಣ ಬರ್ರಿ. ನಾಲ್ಕೂವರೆ ಟನ್ ಐತಿ ನೋಡ್ರಿ. ಇದ ಡ್ರೈವರ್ನ ಹಿಡದ್ರಿ, ನೋಡೋಣ ಬರ್ರಿ. ಈಗ ಹಿಂಗ ಯಾವ ಟ್ರ್ಯಾಕ್ಟರ್ ಬಂದಾವ ನೋಡ್ಕೋರಿ. ಇಲ್ಲಿ ಕಾಟ ಅದಂತಲ್ರಿ. ಹಂಗ ಈ ಸೈಡ್ ನೋಡ್ರಿ, ಪಾಮಲದಿನ್ನಿ ಬಾಸ್ ಬಂತ್ರಿ, ಕೊಟ್ಟಲಗಿ ಡಾನ್ ಬಂತ್ರಿ, ಶೇಗುನ್ಶಿ ಕುಬೋಟ ಐತಿ ನೋಡ್ರಿ ಅಲ್ರಿ, ಮರಿ ಸುನ್ಮೈ ಬಂತ್ರಿ. ಎಲ್ಲಾ ಟ್ರ್ಯಾಕ್ಟರ್ಗಳು ಫುಲ್ ಅನಾವತ್ ಫುಲ್ ತಿಂಡಿ ಟ್ರ್ಯಾಕ್ಟರ್ಗಳು ಬಂದಾವ ಅಂತ ಹೇಳ್ಬೋದು ನೋಡ್ರಿ. ಹಂಗ ಈ ಕಡೆ ಎಲ್ಪರಟ್ಟಿ ಐಸರ್ ಬಂದೈತಿ ನೋಡ್ರಿ. ಅನಾಹುತ್ಲೆ ಎಲ್ಲಾ ತಿಂಡಿ ಟ್ರ್ಯಾಕ್ಟರ್ಗಳು ಬಂದಾವ್ರಿ. ಆ ಸೈಡ್ ನೋಡ್ರಿ, ಆ ಸೈಡ್ ಗೌಡ್ರ ಗುಮ್ಮಗೋಳಿ ಬಂತ್ರಿ, ಬಂಟ್ನೂರ್ ಡಾಲಿ ಬಂತ್ರಿ. ಒಂದ್ರಕಿತ ಒಂದ್ ಅನಾಹುತ ಫುಲ್ ತಿಂಡಿ ಟ್ರ್ಯಾಕ್ಟರ್ಗಳು ಅದಾವ್ರಿ. ಇವತ್ತ ಕನ ಹೆಂಗ ಆತಿ ಏನಾಗ್ತೈತಿ ನೋಡುನ್ ಬರ್ರಿ. ಬೆನಕಟ್ಟಿ ತಿಂಡಿ ಕನನ ಐತ್ರಿ. ಯಾಕಂದ್ರ ಮೊದಲನೇ ಬಹುಮಾನ ಏನೈತಿ ಅಂದ್ರಪ್ಪ ಐದು ಗ್ರಾಮ್ ಚಿನ್ನದ ಉಂಗುರ ಐತ್ರಿ. ಅದಕ್ಕೋಸ್ಕರ ಅನಾಹುತನ ನಡೀದ್ರಿ ಇವತ್ತ ತಿಂಡಿ ಕನ ರೀ. ಬರ್ರಿ, ಕಾಟ ಅದು ಎಲ್ಲ ಮಾಡ್ಕೊಂಡ್ರಿ. ಕಾಟ ಎಷ್ಟೈತಿ ಏನೈತಿ ತೋರ್ಸ್ನ್ ಬರ್ರಿ ನಿಮಗ. ಕೊಟ್ಟಲಗಿ ಡಾನ್ ತೂಕ ಐತಿ ನೋಡ್ರಿ ಟ್ರ್ಯಾಕ್ಟರ್ದ್ರಿ. ಹಂಗ ಕನದ ಕಡೆ ಹೋಗುನು ಬರ್ರಿ. ಯಾಕಂದ್ರ ಅಲ್ಲಿ ಎಷ್ಟು ಮಂದಿ ಬಂದೈತಿ ಏನೇನು ಬಂತಿ ನೋಡುನು ಬರ್ರಿ. ಈ ಸೈಡ್ ಎಲ್ಲಾ ಟ್ರ್ಯಾಕ್ಟರ್ಗಳು ಬಂದಾವ ನೋಡ್ರಿ. ಆ ಕಡೆ ಕನದ ಕಡೆ ಹೋಗುನು ಬರ್ರಿ. ಯಾವ್ಯಾವ ಇದೈತಿ ನೋಡ್ರಿ ಕನ, ತಿಂಡಿ ಕನ. ಈಗ ಡೈರೆಕ್ಟ್ ನಾವು ಫೈನಲ್ ಮ್ಯಾಚ್ ತೋರ್ಸ್ ನೋಡ್ರಿ. ಯಾಕಂದ್ರ ರೀ ಉಳ್ಕಿದ ವಿಡಿಯೋಗಳೆಲ್ಲ ಮುಂದಿನ ವಿಡಿಯೋದಾಗ ಬರ್ತಾವ್ರಿ. ಅದಕ್ಕೆ ಎಲ್ಲಾರು ಸಬ್ಸ್ಕ್ರೈಬ್ ಮಾಡ್ರಿ. ಡೈರೆಕ್ಟ್ ಫೈನಲ್ ಕೊನು ಬರ್ರಿ.
ಕೊಟ್ಟಲಗಿ ಡಾನ್ ವರ್ಸಸ್ ಫೈಟರ್ ದಾದಾ.
ಫೈನಲ್ ಮ್ಯಾಚಿಗೆ ರೀ ಎಲ್ಪರಟ್ಟಿ ಫೈಟರ್ ದಾದ ಮತ್ರಿ ಕೊಟ್ಟಲಗಿ ಡಾನ್ ಐತಿ ನೋಡ್ರಿ. ಐಚರ್ ವರ್ಸಸ್ ಸ್ವರಾಜ್ ಟ್ರ್ಯಾಕ್ಟರ್ ಟೋಚನ್ ಐತಿ ನೋಡ್ರಿ. ಬರ್ರಿ ನೋಡೋಣ್ರಿ.
ಆ ಕಡೆ ಯಾವ ಜಗ್ಗದ ಅದ.
ಹಳೆಯ ಅವರ ನಿಖಿಲ್ ಸುರಮಂಜಿ ಅವರ ನಾಲ್ಕನೇ ಬಹುಮಾನ ಕೂಡ ಘೋಷಣೆ ಆಗೈತೆ. ಶ್ರೀಯುತ Naveen Shirol P S I ಸಾಕಿನ್ ಬಿದಿರಿ ಇವರ ನಾಲ್ಕನೇ ಬಹುಮಾನ ನೀವು ಎಷ್ಟು ಹೇಳಿದ್ರು ಕೊಡ್ತೇವೆ ಅಂತ ಯಾರಿಗ ಅವ್ರ ಅವ್ರ ಏನೋ ಅಮೌಂಟ್ ಇಲ್ಲ. ಅದಕ್ಕೆ ಈ ವರ್ಷದಲ್ಲಿ ಬೆನಕಟ್ಟಿ ಕಣ ನೋಡಿದ್ರೆ ಮುಂದಿನ ವರ್ಷ ಇದು ಒಂದನೇ ಬಹುಮಾನ ಹೆಚ್ಚಾಗತ್ತ. ಯಾಕಂದ್ರ ಈಗ ಅರ್ಧ ತೊಲಿ ಬಂಗಾರ ಆಗೈತಿ, ಮುಂದಿನ ವರ್ಷ ಮಲ್ಲಮ್ಮ ತಾಯಿ ಆಶೀರ್ವಾದ ಕೊಟ್ರೆ ಅದು ಒಂದು ತೊಲೆ ಅದು ಆಗಬಹುದು, ಒಂದ್ ತೊಲೆ ಮಾಡುವ ವ್ಯವಸ್ಥೆ ಮಾಡ್ತೀವಿ. ಅದಕ್ಕೆ ಈ ಒಂದು ಬೆನಕಟ್ಟಿ ಕಣ ಆಯೋಜನೆ ಮಾಡಿರ್ತಕ್ಕಂಥ ನಮ್ಮ ಹುಡುಗರು ಒಂದು ತಿಂಗಳಿಂದ ಪರಿಶ್ರಮ ಪಟ್ಟಾರೆ. ನಿಜಕ್ಕೂ ಕೂಡ ಬಹಳ ಶ್ಲಾಘನೀಯ ಕೆಲಸ ಅದ. ಮತ್ತೆ ಇವರಿಗೆಲ್ಲ ನಮ್ಮ ಹಿಂದ ಟ್ರ್ಯಾಕ್ಟರ್ ಒಂದೊಂದು ಆಗ್ತದ, ಆ ನಮೂನಿ ಹೊಗೆ ಬಂತ ಏನಿದೆ ತಂಡಲ್ಲಿ ಕಿತ್ಕೊಂಡು ಹೋಗುತ್ತೆ ಮಧ್ಯ ಹೊಗೆಗೆ ಆ ನಮೂನಿ ಅಷ್ಟು ಆ ಎರಡು ಡ್ರೈವರ್ಗಳು ನಿಜಕ್ಕೂ ಕೂಡ ನಾವೇನ್ ಮೊದಲು ಏನ್ ತಿಳ್ಕೊಂಡಿದ್ದೀವಿ, ಇದೇನ ಸ್ವಲ್ಪ ಜಗಳ ಬರಕತ್ತಲ್ಲ, ಒಂದು ನೀವೆಲ್ಲ ನೆನಪಿಟ್ಕೋರಿ, ಎಲ್ಲ ಬೇ ನಾ ಮಾಲಕರು ಬೇರೆ ಕಡೆ ಬಂದಿರಿ, ನಾವು ಇಟ್ಟದ್ದು ಇದೇ ವರ್ಷ ಫಸ್ಟ್ ಇದೆ. ಹಿಂಗಾಗಿ ಇಟ್ಟವಾಗ ನಾವು ಏನಾರ ನಮ್ಮಿಂದ ತಪ್ಪಾಗಿರ್ಬೋದು, ಈ ಲಾಟ್ ಮಾಡೋದಾಗಿರ್ಬೋದು ಅಥವಾ ಹೇಳೋದಾಗಿರ್ಬೋದು, ಆಕ್ಚುಲಿ ಹಂಗಾಗಿಲ್ಲ. ಆದ್ರ ಒಂದ್ ಸ್ವಲ್ಪ ಕಾಡ್ಸಿದ್ರ ಒಂದಿಬ್ರು ಮೂರು ಮಂದಿ. ಆದ್ರ ನಾವು ಯಾ- ಇಲ್ಲಿ ಬ- ಇಲ್ಲಿ ಆಯೋಜನೆ ಮಾಡಿದವ್ರು ನಮ್ಗೆ ಯಾರಿಗೂ ಸಂಬಂಧಿಕರಲ್ಲ ಅವರು, ಇದು ನೆನಪಿರ್ಲಿ. ಯಾರು ಬಂದ್ರು ಅಷ್ಟೇ, ನಾವು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀವಿ. ಹಾಗಾಗಿ ಈ ವರ್ಷ ನಾವು ಇಟ್ಟಿವಿ, ಏನಾರು ನಮ್ಮಿಂದ ಭವಿಷ್ಯತ್ ತಪ್ಪಾಗಿತ್ತು ಅಂದ್ರೆ ದಯವಿಟ್ಟು ಕ್ಷಮೆ ಇರ್ಲಿ. ಬೆಳಕಟ್ಟಿಗೆ ಹೋಗಿದ್ದೇವೆ, ಬೆಳಕಟ್ಟಿ ಕಂದೊಳಗ ಹಿಂಗ ಆತಂತ ಯಾರೋ ಆಗಿದ್ರು ಅವರು. ಆದ್ರ ದಯವಿಟ್ಟು ಅವರು ಕೂಡ ತಪ್ಪು ಕಲ್ಪನೆ ಇತ್ತು ಅವ್ರಿಗೆ, ಅವ್ರು ತಪ್ಪು ತಿಳ್ಕೊಂಡಿದ್ರು. ನಮ್ಮ ವೇದಿಕೆಯಿಂದ ಯಾವಾಗ ಕೂಡ ಇಷ್ಟು ವರ್ಷ ನಾವು ಇಪ್ಪತ್ತೈದು ವರ್ಷ ನಾವು ಒಂದು ಯಾರಿಗೂ ತೊಂದರೆ ಕೊಟ್ಟಿಲ್ಲ. ಮತ್ ಕಡೆಗೆ ಅವ್ರು ಹೇಳಿದಂಗೆ ಮಾಡಿದ್ವಿ.
ಎಲ್ಲರ ಸಹಕಾರದ ಕಾರ್ಯಕ್ರಮ ನಡೀತೈತಿ. ಅದಕ್ಕೆ ಎಲ್ಲರೂ ಕೂಡ ಒಂದು ಕಣ್ ತುಂಬಿಕೊಳ್ಳಿವಿ ಬೆನಕಟ್ಟಿ ಕಣ. ಅದಕ್ಕೆಲ್ಲರಿಗೂ ಅಭಿನಂದನೆ ಸಲ್ಲಿಸ್ತಾ ಈಗ ಬಹುಮಾನಕ್ಕಾಗಿ ಬರ್ಬೇಕು. ಫೈಟರ್ ದಾದ ಕೊಟ್ಟಲಗಿ ಡಾನ್ ಗೌಡರ್ಗೋಳಿ ಮರಿ
ನಮ್ಮ ಕಮಿಟಿ ಸದಸ್ಯರು ದಯವಿಟ್ಟು ವೇದಿಕೆ ಹತ್ರ ಆಗಮಿಸಬೇಕಾಗಿ ವಿನಂತಿ. ಒಬ್ಬೊಬ್ಬರ ಹೆಸರು ಹೇಳ್ಬಿಡ್ತೀನಿ. ಕಮಿಟಿ ಸದಸ್ಯರು ಸಚಿನ್ ಗೌಡ್ರು, ಮಲ್ತೇಶ್ ಗೌಡ್ರು, ಪಾಂಡು ಸ್ವಾಮಿ, ಅಭಿಷೇಕ್ ಸನ್ನಪ್ಪನವರು, ವೆಂಕಟೇಶ್ ಪರ್ಕಿ.
ಫೈಟರ್ ದಾದ ಫಸ್ಟ್ ಬಹುಮಾನ ಈ ವರ್ಷದ ಎರಡ್ ಸಾವಿರದ ಇಪ್ಪತ್ತೆರಡು ಬೆನಕಟ್ಟಿ ಕಣ first prize goes to fighter ದಾದ.
ಸ್ಪರ್ಧಾ ನಿರ್ಣಾಯಕರಾದಂತ ಸಚಿನ್ ಪಟ್ಟಣವರು, ಅನಿಲ್ ರೆಡ್ಡಿ ಅವರು,
ಹಾಗೆ ಎರಡನೇ ಬಹುಮಾನ ಕೊಟ್ಟಲಗಿ ಡಾನ್, ಮೂರನೇ ಬಹುಮಾನ ಗೌಡಗೋಳಿ.
ಪ್ರವೀಣ್ ಹಾಲಗಲಿ,
ಏ ಡಾನ್ ಬಂದ್ರ ಅಡ್ಡಿಯಲ್ಲಿ ಏನೇ ಒಳ್ಳೆ ಇದಪ್ಪ. ಎರಡನೇ ಬಹುಮಾನ ಕೊಟ್ಟಲಗಿ ಡಾನ್.
ಸುನಾಮಿ ರಾಜು ಬರ್ರಿ,
ಹಾ, ಈ ಮೂರನೇ ಬರ್ತಾ ಗೌಡಗೋಳಿ.
ಮರಿ ಸುನಾಮಿ ಬರ್ರಿ,
ಬರ್ರಿ ಗೌಡ್ರ, ಬರ್ರಿ ಮೇಲೆ ಬರ್ರಿ.
ಮಂಜು ಹೆಗಡೆಯವರ ಬರ್ರಿ, ನಮ್ಮ ಜೈನ ಯುವಕ ಸಂಘದ ಖಜಾಂಚಿಯವರ ನಮಸ್ಕಾರ ರೀ, ಬರ್ರಿ.
ಮರಿ ಸುನಾಮಿ.
ಜಯನ್ಮಾನ್ ಯುವಕ ಸಂಘ, ಇವರ ಸಂಘದ ಇವರ ನೇತೃತ್ವ ನಮ್ಮ ಸಂಘ ಲಾಭ
ಏ ವೆಂಕಟೇಶ ಬಾ ಬಾ ಹಳದವ್ರ ಬರ ಪ್ರವರ್ತಿ ಬಾ ಒಳಗ. ಈಗ ಮಂಡಿ ಕೆತ್ತಿ ಡಾನ್ ಬರ್ಬೇಕು ಒಳಗ.
ನಮ್ಮ ಬಾಗಲಕೋಟೆ ತಾಲೂಕು ಯುವ ಕಾಂಗ್ರೆಸ್ ಅಧ್ಯಕ್ಷರಾದಂತ ಅಭಿಷೇಕ್ ಸನಪ್ನವರು ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿ.
ಬರ್ರಿ. ನಾಲ್ಕು ಸುನಾಮಿ ಮರಿ ಸುನಾಮಿ ಎಲ್ಲದೀಪ?
ಉಪ್ಪರಿಗೆ ಮರಿಸುನಾಮಿ ಮತ್ತೆ ಕಳಿಸ್ಬೇಡ್ರಿ, ಅದೇನು ಆವೇಶಕ್ಕೆ ಕಳ್ಸಕಂತೀರಿ ನೀವು.
ಏ ಸಾಹೇಬ್ರೆ,
ಪ್ರೈಸ್ ತಗೊಳಕರ ಜಲ್ದಿ ಬರ್ರಿ.
ಪೊಲೀಸ್ ಪೊಲೀಸ್ ಸಾಹೇಬ್ರೆ, ಪೊಲೀಸ್ ಸಾಹೇಬ್ರೆ ಬರ್ರಿ, ಈ ಕಡೆ ಬರ್ರಿ ಸರ್, ಬರ್ರಿ ಸರ್. ಪಾಪ ಬಹಳ ಸೇವೆ, ಬಹಳ ಶ್ಲಾಘನೀಯ ಸೇವೆ ಅವ್ರದ್ದು. ಅವರೆಲ್ಲ ಬಡಿತಿದ್ರೆ ಬಡಿಗೆ ಬುರಿತೈತೆ, ನಾವು ಬಡಿಬೇಡ ಅಂತ ಹೇಳಿದ್ವಿ ಅವ್ರಿಗೆ. ಬಡಿಲಾರ್ದನ ಎಲ್ಲ
ಆನಂದ್ ಬೋಸ್ ರೆಡ್ಡಿ ಅವರು ವೇದಿಕೆ ಹತ್ರ ಆಗಮಿಸಬೇಕಾಗಿ ವಿನಂತಿ.
ಆನಂದ ಬಂದನ
ಆನಂದ್ ಬೋಸ್ ರೆಡ್ಡಿ ಅವರು ವೇದಿಕೆ ಹತ್ರ ಆಗಮಿಸಬೇಕಾಗಿ ತಮ್ಮಲ್ಲಿ ಕಳಕಳಿ ವಿನಂತಿ.
ಆನಂದ ಬರ್ರಿ ಆನಂದ, ನಿಮ್ಮ ಸೇವೆ ಬಹಳ ಐತ್ ಬರ್ರಿ.
ರಾಘುಮಾವರ
ಕಳೆದ ಇಪ್ಪತ್ತು ವರ್ಷಗಳಿಂದ ತೆರಬಂಡಿ ಸ್ಪರ್ಧೆಯೊಳಗ
ರಾಘುಮಾರ ಹೊಸ ವೇದಿಕೆ ಹತ್ರ ಆಗಮಿಸಬೇಕಾಗಿ ವಿನಂತಿ ರೀ.
ತೆರಬಂಡಿ ಸ್ಪರ್ಧೆಯೊಳಗ ನಿರ್ಣಾಯಕರಾಗಿ ಆ ಬಂಡಿ ಬಿದ್ರು ಕೂಡ ಅವ್ರು ಬಿದ್ದಿಲ್ಲ.
ಇಲ್ಲ,
ಅಷ್ಟು ಗಟ್ಟಿ ಶರೀರ ಐತದ. ಆನಂದ ಬರ್ರಿ ಆನಂದ ಮೇಲೆ.
ರಘುಮಾರ ಒಂದ್ ಸ್ವಲ್ಪ ವೇದಿಕೆ ಹತ್ರ ಬರ್ರಿ.
ಆಮೇಲೆ ಆನಂದಿಗೆ ಈಗ ಸನ್ಮಾನ ನಮ್ಮೆಲ್ಲ ಯುವಕರ ಭಾಗದವ್ರ ಸನ್ಮಾನ ಮಾಡ್ರಿ ಬಡ ಬಡ. ಇನ್ನೊಬ್ರು ಯಾರೋ ಉಳ್ದಾರ. ಏ ಸುನಾಮಿ ಇಬ್ಬರಿಗೆ ಬರ್ರಿ. ಸುನಾಮಿ ಎಲ್ಲಿದ್ರೆ? ರಾಘವ ಬರ್ರಿ ಮೇಲೆ.
ಈಗ ನಮ್ಮ ಯುವಕರ ಕಣ್ಮಣಿಯಾಗಿರ್ತಕ್ಕಂತಹ ವೇಮ ಯುವಕ ಮಂಡಳದ ಶ್ರೀಯುತ ಆನಂದ್ ಭೂಸಳ್ಳಿ ಅವರಿಗೆ ಪ್ರೀತಿಯ ಸನ್ಮಾನ.
ನಮ್ಮ ಜಯಮಣಿ ಯುವಕ ಸಂಘದ ಬೆನ್ನೆಲುಬಾದಂತಹ ನಮ್ಮ ಯುವಕರ ಕಣ್ಮಣಿ ಮತ್ತು ಗ್ರಾಮ ಪಂಚಾಯತ್ ಸದಸ್ಯರಾದ ವಿನೋದ್ ನಾಯಕ್ ಅವರು ವೇದಿಕೆ ಮುಂಭಾಗ ಆಗಮಿಸಬೇಕಾಗಿ ವಿನಂತಿ.
ಇಲ್ಲೇ ಅದಾರ ವಿನೋದ, ಹಿಂದೆ ಅದಾನ. ಈ ಒಂದು ಆನಂದ್ ಭೂಸಳ್ಳಿ ಅವ್ರು. ಹಾ ಬರ್ರಿ ಕೊಡ್
ನಮ್ಮ
ಬರ್ರಿ.
ಯುವಕ ಸಂಘಕ್ಕೆ ಸದಾ ಬೆನ್ನೆಲುಬಾಗಿ ನಿಂತಿರ್ತಕ್ಕಂತಹ ಆನಂದ್ ಬೋಸರೆಡ್ಡಿ ಹಾಗೂ ವಿನೋದ್ ನಾಯಕ್ ಅವರಿಗೆ ನಮ್ಮ ಸಂಘದ ಸದಸ್ಯರಿಂದ ಪ್ರೀತಿಯ ಸನ್ಮಾನ.
ಹಾಗೆ ನಮ್ಮ ಗ್ರಾಮ ಪಂಚಾಯತಿಯ ಸದಸ್ಯರು, ಯುವಕರ ಕಣ್ಮಣಿ, ನಮ್ಮ ಊರಿನ ಬೀಗ ಸಾಕಿಷ್ಟ ಹೇಳೋದು ವಿನೋದ್ ನಾಯಕ್. ಯಾಕಂದ್ರ ಎಲ್ಲ ಕೆಲಸ ಕಾರ್ಯಗಳು ಬಹಳ ಬೆನ್ನೆಲುಬಾಗಿ ನಿಂತು ಕೆಲಸ ಮಾಡ್ತಕ್ಕಂಥವ್ರು. ಯಾವುದೇ ಕೆಲಸ ಇದ್ರು ಕೂಡ ತತ್ಕ್ಷಣ ಸ್ಪಂದನೆ ಮಾಡ್ತಕ್ಕಂತಹ ವಿನೋದ್ ನಾಯಕ್ ಅವರಿಗೆ ಹಾಗೂ ಆನಂದ್ ಬೋಸಳ್ಳಿ ಅವರಿಗೆ. ನಮ್ಮ ಈ ತೆರಬಂಡಿ ಸ್ಪರ್ಧೆಯೊಳಗ ನಮ್ಮ ಕೃಷ್ಣ ಒಬ್ಬ ಬಂದಿಲ್ಲ ಇನ್ನ, ಎಲ್ಲ ಕೃಷ್ಣ ಅವನು ಕೂಡ ದಯವಿಟ್ಟು ಹುಡುಗರ ಆ ಕೃಷ್ಣರ ಮನೆಗೆ ಹೋಗಿ ಸನ್ಮಾನ ಮಾಡ್ಬರ್ಬೇಕು ನೀವು. ರಾಜು, ಏ ರಾಜು, ಎಲ್ಲೆಲ್ಲ ಕೃಷ್ಣನ್ ನೋಡತಿ, ಅವ್ನ್ ಸನ್ಮಾನ ಮಾಡ್ಬೇಕು ಹೋಗಿ ನೀವು. ಅವ್ರ ಕೆಲಸ ಬಹಳ ಐತಿ, ಪ್ರತಿ ವರ್ಷ ಕೂಡ ಬಹಳ ಶ್ಲಾಘನೀಯ ಕೆಲಸ ಮಾಡಿರ್ತಕ್ಕಂಥವ್ರು ಅವರು. ಹಾಗಾಗಿ ಆನಂದ್ ಭೂಸಳ್ಳಿ ಅವರಿಗೆ ಚಪ್ಪಾಳೆ ಚಪ್ಪಾಳೆ ತಟ್ಟುವ ಮೂಲಕ ಪ್ರೀತಿಯ ಸನ್ಮಾನ. ಜೊತೆಗೆ ವಿನೋದ್ ನಾಯಕ್ ಅವರಿಗೂ ಕೂಡ ನಾವು ಜೋರಾ ಚಪ್ಪಾಳೆ ಅವರು ಕೂಡ ಅಭಿನಂದಿಸ್ತೀವಿ. ರಾಜು, ನೀನು ಬಾ ಮೇಲೆ, ನೀ ಬಾರೋ ಅವರ, ನೀ ಎಲ್ಲ ಇದಕ್ಕೆಲ್ಲ ಶ್ರಮ ಹಾಕಿದ ನೀ ಇದಿ ಬಾ. ಎಲ್ಲರನ್ನ ಕರ್ಕೊಂಡಿ ಗೆಳೆಯರ ಬಳಗದವ್ರನ್ನ ಬ ಮೇಲೆ ಒಳ್ಳೆ ಅವ್ರ ಹಾ ಹತ್ರಿ ಮೇಲೆ ಗೌಡ್ರ ಮೇಲೆ ಹತ್ರಿ ನೋಡ್ರಿ.
ನಮ್ಮ ಬರ್ರಿ ಬರ್ರಿ ರಾಜು ಅವ್ರ ಮ್ಯಾಗ ಬರ್ರಿ ಬರ್ರಿ.
ಚಪ್ಪಾಳೆ ತಟ್ಟಿ ಒಂದು ಅವರ ಒಂದು ಕಾರ್ಯಕ್ಕೆ ಶ್ಲಾಘನೀಯ ಕೆಲಸ.
ಏ ಯೂಟ್ಯೂಬರ್ ಸಾಕ್ ಬಿಡಿ. ಒಂದ್ ರಾತ್ರಿ ಅಂತ
ಹಾ ಹಾಗೆ ಹಾ ಯಾವ ಹಾ ಓಕೆ, ನಮಸ್ಕಾರ. ಈಗ ನೋಡ್ರಿ ಇಲ್ಲಿ ಹಿರಿಯರ ನಮ್ಗೆ ಹೇಳಿದಂಗ.
ನಮ್ಮ ಈ ಬೆನಕಟ್ಟಿ ಕಣಕ್ಕೆ ಆಗಮಿಸಿರ್ತಕ್ಕಂಥ ತಿಂಡಿ ಯೂಟ್ಯೂಬರ್ ಇವರಿಗೆ ಹಾರ್ದಿಕ ಧನ್ಯವಾದಗಳು.
ಹಾ ಓಕೆ, ನಿಮಗೂ ಯೂಟ್ಯೂಬ್ ಮಾಡಿ ನಮ್ಗೆ ಬಿಡ್ರಪ್ಪ, ಮತ್ತೆ ಯೂಟ್ಯೂಬ್ ಮಾಡಿ ನಮ್ಗೆ ಬಿಡ್ರಿ, ಮತ್ತೆ ಏನೇನಾಗ ನೋಡ್ತೇವೆ ನಾವು. ಯಾಕೆ ನಾವು ಅಲ್ಲೆಲ್ಲೆಲ್ಲೆಲ್ಲ ಸ್ಪರ್ಧೆಗೆ ಹೋಗಿದ್ದೀವಿ. ನೆಕ್ಸ್ಟ್ ಕಣ ಓಕೆ. ಈಗ ಈ ವರ್ಷದ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಬೆನಕಟ್ಟಿ ಕಣದಲ್ಲಿ ವಿಜಯಶಾಲಿ ಆಗಿರ್ತಕ್ಕಂಥ ನಾಲ್ಕು ಬಹುಮಾನಗಳ ಘೋಷಣೆ.
ಮೊದಲನೇ ಬಹುಮಾನ ಫೈಟರ್ ದಾದ ಕೊಟ್ಟಲಗಿ ಡಾನ್ ಶ್ರೀಯುತ ಸುದೀಪ್ ಪತ್ತಾರ್, ಕೊಟ್ಟಲಗಿ ತಾಲೂಕು ಅಥಣಿ. ಇಲ್ಲ ಇಲ್ಲ ರಾಜು ರಾಜು ಸಮಾಧಾನ. ಈ ಮೂರನೇ ಬಹುಮಾನ ಗೌಡರ್ ಗೋಳಿ, ಗೌಡರ್ ಗೋಳಿ ಶ್ರೀಯುತ ಗೌಡಪ್ಪ ಗೌಡ ಪಾಟೀಲ್, ಬುದ್ಧಿ ಬಿಕೆ ತಾಲೂಕ್ ಮುಧೋಳ್. ನಾಲ್ಕನೇ ಬಹುಮಾನ ಶ್ರೀಯುತ ಪ್ರಸಾದ್ ಗುಣ್ಕಿ, ಹೂವಿನಿಪ್ಪರಿಗೆ, ಬಸವನ ಬಾಗೇವಾಡಿ ತಾಲೂಕು, ಗಾಡಿ ಹೆಸರು ಮರಿ ಸುನಾಮಿ. ಈ ನಾಲ್ಕು ಜನ ಬಹುಮಾನ ಪಡೆದಾರ. ಈಗ ನಾವು ಬಹುಮಾನಗಳು ಕೊಡ್ತಕ್ಕಂಥ ಸಮಯ. ಮೊದಲನೇದಾಗಿ ನಾಲ್ಕನೇ ಬಹುಮಾನ ಪಡೆಯತಕ್ಕಂತಹ ಮರಿ ಸುನಾಮಿ ಪ್ರಸಾದ್ ಗುಣ್ಕಿ, ಹೂವಿನಹಿಪ್ಪರಗಿ ತಾಲೂಕು ಬಾಗೇವಾಡಿ ಇವರಿಗೆ ನಮ್ಮ ಯುವಕ ಸಂಘದ ಆ, ಅತ್ಯಂತ ಕ್ರಿಯಾಶೀಲರು ಯಾರು?
ಸಚಿನ್ ಗೌಡ್ರವರು ಈ ಪ್ರೈಸ್ ಕೊಡ್ಬೇಕಾಗಿ ವಿನಂತಿ. ಸಚಿನ್ ಗೌಡರ್,
ಬಾರಪ್ಪ ಸಚಿನ್, ಎಲ್ಲಿದೆ
ಸಚಿನ್ ಗೌಡರ್,
ಸಚಿನ್ ಗೌಡಲ್ಲ? ಮತ್ತೆ ಯಾರಿಗೆ?
ಸಚಿನ್ ಗೌಡರ್ ಇಲ್ಲ.
ಏ ಮಾದೇವ, ಮುಂದೆ ಇಂಥ ಗಾಡಿ ತರ್ಬೇಕು ನೋಡ, ಬೇರೆ ಬೇರೆ ಗಾಡಿ ತರ್ತೀಯಪ್ಪ, ಬರೀ ಜೆ ಸಿ ಬಿ ತಗೊಳಕ್ಕೆ ತೊಂಬ.
ಸಚಿನ್ ಗೌಡರ್,
ನೀನು ಒಂದ್ ದಾದಾ ಬೆಂಕಟ್ಟಿ ದಾದಾ.
ಜಿ ಕೆ ಪಾಟೀಲ್ ಈ ಪ್ರೈಸ್ ನೀವು ಕೊಡ್ಬೇಕಾಗಿ ವಿನಂತಿ.
ಹಾ, ಮುಂದೆ ವರ್ಷ ಬೇಕು ನೋಡ. ಹಾ ಬರ್ರಿ.
ಫೋಟೋ ಹೊಡಿತಾರ ರಾಜ, ಫೋಟೋ ಹೊಡಿ.
ಯಾರು?
ಸಚಿನ್ ಗೌಡ್ರು. ಆಯ್ತು ಆಯ್ತು ಕೊಂಡು.
ಸಚಿನ್. ಹಾ, ಈಗ ಬಿಕ ಬಿಕ ಬಿಕೆ ಬಳ್ಳಾರ. ಈಗ ನಾಲ್ಕನೇ ಬಹುಮಾನವನ್ನ ಮರಿ ಸುನಾಮಿಗೆ ಸಚಿನ್ ಗೌಡರವರು ಹಾಗೂ ಬಿ ಕೆ ಗೌಡ್ರವರು ಪಾಟೀಲ್ ದಯವಿಟ್ಟು ಬಹುಮಾನ ಕೊಡ್ಬೇಕು. ಯಾಕಂದ್ರೆ ನಮ್ಮ ಸಂಘದ ಕ್ರಿಯಾಶೀಲ ಸದಸ್ಯರವರು, ವೀರಮ ಯುವಕ ಸಂಘದ ಬಹಳ ಕೆಲಸ ಮಾಡಿರ್ತಕ್ಕಂಥವ್ರು. ಇನ್ನ ಮೂರನೇ ಬಹುಮಾನ ಗೌಡಗೋಳಿ, ಗೌಡ್ರಗೋಳಿ ಮೂರ್ ಹಾ ಕಟ್ಗೆರೆ. ಹಾ, ಈಗ ಮೂರನೇ ಬಹುಮಾನವನ್ನ ಯುವ ಕಾಂಗ್ರೆಸ್ನಲ್ಲಿ ಮೊನ್ನೆ ವಿಜಯಶಾಲಿಯಾಗಿರ್ತಕ್ಕಂತಹ ನಮ್ಮ ಸಹೋದರ ಅಭಿಷೇಕ್ ಸಣ್ಣಪ್ಪನವ್ರು ಬರ್ಬೇಕು. ಜೊತೆಗೆ ಅವನ ಆತ್ಮೀಯ ಗೆಳೆಯ, ಒಳ್ಳೆ ಕಲಾವಿದ, ಎರಡು ದಿವಸ ಬೆಳತನ ನಾಟಕ ಮಾಡ್ಯಾನ. ಆ ಹುಡುಗಿ ಕೈ ಹಿಡ್ದ ಒಟ್ಟೆ ಬಿಡವಲ್ಲ ನಾವು ಪಾಂಡು. ಹಾ
ಪಾಂಡು ರಸಿಕರ ರಾಜ ಪಾಂಡವರು ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿ.
ಅಲ್ಲ, ನೀವು ನಿನ್ನೆ ನಾಟಕದಾಗ ಗಮನಿಸ್ರ ಇಲ್ಲ, ಎರಡು ದಿವಸ ಆಕಿ ಹುಡುಗಿ ಹೋಗೋ ಏನೈತಿದ್ಲು, ಮರಿಸ್ವಾಮಿ, ಹಾ ಹಾ ಮರಿಸ್ವಾಮಿ, ಇವ ಭಾರಿ ಖುಷಿ ಆಗ್ಬಿಟ್ಟಲ್ಲ. ಇಲ್ಲ, ಒಳ್ಳೆ ನಾಟಕ ಮಾಡ್ಯಾನ. ಆಗ ಪಾಂಡವ್ರಿಗೆ ಅಭಿನಂದನೆ ಸಲ್ಸೋಣ. ಪಾಂಡು ಹಾಗೂ ಅಯ್ಯರ್ ಮತ್ತೆ ಎಲ್ಲ ಹುಡುಗರು ಹಾಕಿಲ್ಲ ಹನ್ನೊಂದು ಹನ್ನೊಂದು ರೂಪಾಯಿ. ಅಭಿಷೇಕ್ ಸಣ್ಣಪ್ಪನವ್ರ ಅವ್ರಿಗೆ ಧನ್ಯವಾದ. ಹ್ಮ್ ಇಲ್ಲ ಹಾ ರೈಟ್. ಇನ್ನ ಎರಡನೇ ಬಹುಮಾನ ಕೊಟ್ಟಲಗಿ ಡಾನ್ ಅವ್ರಿಗೆ ಮಂಜು ಅರಕೇರಿ, ಈ ಸಂಘದ ಕ್ರಿಯಾಶೀಲ ಸದಸ್ಯ ಮಂಜು ಅರಕೇರಿ ಹಾಗೂ ರಂಗನಾಥ್ ಕಟ್ಗೇರಿ, ರಂಗನಾಥ್ ಕಟ್ಗೇರಿ ಸಾರಿ ರಂಗನಾಥ್ ಕಮತ್ಗಿ, ರಂಗನಾಥ್ ಕಮತ್ಗಿ ಬಾರಪ್ಪ, ಎಲ್ಲ ರಂಗನಾಥ ಬಾರಂಗಣ್ಣ.
ಫೋಟೋ ಹೊಡಿ.
ಅವ ಹಿಂದಿನ ಕೆಲಸ ಮಾಡ, ಮುಂದೆ ಬರಂಗಿಲ್ಲ, ಒಳ್ಳೆ ಕೆಲಸಗಾರ.
ಹಾ, ಇನ್ನೊಂದು ಈಗೇನ್ ಶೀಲ್ಡ್ ನೆನಪಿನ ಕಾಣಿಕೆ ಮತ್ತು ಆ ಏನ ಕಪ್ ಅದಾವಲ್ರಿ, ಆ ಕೊಡುಗೆನ ಅವ್ರ ಮಾವಾರ ಸ್ಮರಣಾರ್ಥವಾಗಿ ಮಂಜು ಅರಿಕೆ ಅವ್ರು ಕೊಡಿಸಿದ, ಅವ್ರಿಗೂ ಚಪ್ಪಾಳೆ ಅಂತನ್ರಿ. ಹಾ, ಓಕೆ, ಚಪ್ಪಾಳೆ ತಟ್ಟಿ ಎಲ್ಲಾರು.
ನಮ್ಮ ಸಂಘದ ಖಜಾಂಚಿಗಳ.
ಈ ವರ್ಷದ ಮೊದಲನೆಯ ಬಹುಮಾನ ಚಪ್ಪಾಳೆ ತಟ್ಟಿ ಎಲ್ಲರೂ ಜೋರಾಗಿ. ಬೆನಕಟ್ಟಿಯ ಕಣದ ಬಹುಮಾನ ಪಡೆಯತಕ್ಕಂತಹ ಫೈಟರ್ ದಾದ ನಿಜಕ್ಕೂ ಕೂಡ ಅವ್ರ ಗುಣ ನೋಡಿ.
ಎಲ್ಲರೂ ವಿಡಿಯೋ ನೋಡ್ರಿ, ವಿಡಿಯೋ ಹೆಂಗ ಅನಸ್ತೆ ನಕ್ಕಿ ಕಮೆಂಟ್ ಮಾಡ್ರಿ. ಹಂಗ ಇದ್ರ ಮುಂದಿನ ಎಲ್ಲಾ ವಿಡಿಯೋಗಳು ಅದಾವ ನೋಡ್ರಿ. ಮೂರನೇ ಪ್ರೈಸ, ನಾಲ್ಕನೇ ಪ್ರೈಸ ಅಂತ ಏನೇನು ವಿಡಿಯೋಗಳು ಅದಾವ ನೋಡ್ರಿ. ಮತ್ತೆಲ್ಲ ಫಸ್ಟ್ ರೌಂಡ, ಸೆಕೆಂಡ್ ರೌಂಡ ಎಲ್ಲಾ ವಿಡಿಯೋಗಳ್ರಿ ನಮ್ಮ ಯೂಟ್ಯೂಬ್ ಚಾನಲ್ದಾಗ ನಕ್ಕಿ ಬರತ್ತಾವ್ರಿ. ಅದಕ್ಕೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ರಿ. ಆದಷ್ಟು ಈ ವಿಡಿಯೋ ಒಂದು ನೂರು ಜನಕ್ಕೆ ಶೇರ್ ಮಾಡಿಬಿಡ್ರಿ. ಹಂಗ ಎಲ್ಲರಿಗೂ ಗೊತ್ತಲ್ರಿ ಬೆನಕಟ್ಟಿ ಕಂದಾಗ ಯಾವ ಟ್ರ್ಯಾಕ್ಟರ್ ವಿನ್ ಅದು. ಈ ರೀತಿ ವಿಡಿಯೋ ಕ್ಲಾರಿಟಿ ವಿಡಿಯೋ ಇದ್ರಿ, ಈ ರೀತಿ ಎಲ್ಲ ನಿಮ್ಗೆ ಏನ್ರಿ. ಅದಕ್ಕೆಲ್ಲರಿಗೆ ಶೇರ್ ಮಾಡ್ರಿ. ಶೇರ್ ಮಾಡಿ ನನಗೂ ಒಂದ್ ಸ್ವಲ್ಪ ಖುಷಿ ಆಗ್ತದ್ರಿ. ವಿಡಿಯೋ ಹೆಚ್ಚು ಮಂದಿ ನೋಡ್ಯಾರ ಅನಸ್ತತ್ರಿ. ಅದಕ್ಕೆಲ್ಲರೂ ಶೇರ್ ಮಾಡ್ರಿ. ಹಂಗ ಮತ್ತ ಮುಂದಿನ ನೋಡಿದ ಸಿಕ್ನಿ. ಎಲ್ಲರಿಗೂ ಟಾಟಾ, ಬಾಯ್ ಬಾಯ್. ಎಲ್ಲರಿಗೂ ನಮಸ್ಕಾರ. ನಮ್ಮ ವಿಡಿಯೋ ನಿಮಗೆ ಇಷ್ಟವಾದರೆ ನಮಗೆ ಕಾಣಿಕೆ ರೂಪದಲ್ಲಿ ಸಹಾಯ ಮಾಡಬಹುದು. ಯಾಕಂದರೆ ನಮಗೆ ಇನ್ನಷ್ಟು ಹೆಚ್ಚಿನ ವಿಡಿಯೋ ಮಾಡೋದಕ್ಕೆ ಪ್ರೋತ್ಸಾಹ ಸಿಗುತ್ತೆ. ಎಲ್ಲರಿಗೂ ಧನ್ಯವಾದಗಳು.